ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಗಡಿ ಜಿಲ್ಲೆ ಬೀದರ್ನಲ್ಲಿ ನಡೆದಿರುವಂತಹ ATM ದರೋಡೆ ಇಡೀ ರಾಜ್ಯವನ್ನ ದಂಗಾಗಿಸಿದೆ, ಬೆಚ್ಚಿ ಬೀಳಿಸಿದೆ ಆ ದೃಶ್ಯಗಳು. ಹಾಗಾದ್ರೆ ಈ ಒಂದು ದಾಳಿ ಮತ್ತು 90 ಲಕ್ಷಕ್ಕೂ ಅಧಿಕ ಹಣವನ್ನ ದೋಚಿರುವ ಘಟನೆ ಇದೆಯಲ್ಲ, ಅದರ ಅಸಲಿ ಸೀಕ್ರೆಟ್ ಈಗ ಬಯಲಾಗ್ತಿದೆ. ಒಂದೊಂದೇ ವಿಚಾರಗಳು ಹೊರಗಡೆ ಬರ್ತಿರೋದು. ಹಾಗಾದ್ರೆ ಈ ಟೀಮ್ನಲ್ಲಿ ಇದ್ದವರೇ ಪ್ಲಾನ್ ಮಾಡಿದ್ರ? ಗನ್ ಮ್ಯಾನ್ ಮೊದಲೇ ಲೇಟ್ ಆಗಿ ಬರ್ತೀನಿ ಅಂತ ಹೇಳಿದ್ದು ಯಾರಿಗ ಗೊತ್ತಾಗಿತ್ತು? ಲಾಡ್ಜ್ ಅಲ್ಲಿದ್ದು ಪ್ಲಾನ್ ಮಾಡಿದ್ದೇನು? ಎಲ್ಲವನ್ನ ದೃಶ್ಯಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ATM ದರೋಡೆ ಆಗಾಗ ಇಂಥ ಘಟನೆಗಳು ನಡೀತವೆ. ಏಜೆನ್ಸಿ ಮೂಲಕ ಹಣ ತುಂಬಿಸೋದಕ್ಕೆ ಬಂದಾಗ ದರೋಡೆ ಆಗುತ್ತೆ. ಸಾಮಾನ್ಯವಾಗಿ ಆ ವೆಹಿಕಲ್ ಎಷ್ಟೊತ್ತಿಗೆ ಬರುತ್ತೆ, ಎಷ್ಟೊತ್ತಿಗೆ ಹೋಗುತ್ತೆ ಎಲ್ಲವನ್ನ ತುಂಬಾ ಚಾಚು ತಪ್ಪದಂಗೆ ಗೊತ್ತಿರೋರೇ ಯಾರೋ ಮಾಡಿರ್ತಾರೆ. ಅಲ್ಲೇ ಇರೋ ಯಾರೋ ಕೆಲವರು ಪ್ಲಾನ್ ಮಾಡಿರ್ತಾರೆ ಅನ್ನೋದು ಸುಮಾರು ಕೇಸ್ಗಳಲ್ಲಿ ನೋಡಿದೀವಿ. ಈ ಕೇಸಲ್ಲಿ ಏನಾಗಿದೆ ನೋಡಿ, ಈಗ ಒಂದೊಂದೇ ವಿಚಾರಗಳನ್ನ ಹೊರಗಡೆ ತೆಗಿತಿರೋದು. ಓರ್ವ ಶಂಕಿತನ ಚಲನವಲನ ಕೂಡ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ನೆರೆ ರಾಜ್ಯ ತೆಲಂಗಾಣದಿಂದ ಬಂದು ದರೋಡೆ ಮಾಡಿದ್ದಾರಾ ಅನ್ನುವ ಅನುಮಾನ ಕೂಡ ವ್ಯಕ್ತವಾಗ್ತಿದೆ. ಗುರುದ್ವಾರ ಲಾಡ್ಜ್ ಒಂದರಲ್ಲಿ ರೂಮ್ ಮಾಡಿಕೊಂಡು ಪ್ಲಾನ್ ಮಾಡ್ಕೊಂಡಿದ್ರು. ಬೀದರ್ ಐತಿಹಾಸಿಕ ಗುರುದ್ವಾರದ ಬಳಿ ಲಾಡ್ಜ್ ಅಲ್ಲಿ ಬಹಳ ಪ್ಲಾನ್ಡ್ ಆಗಿ ಅಲ್ಲೇ ಉಳ್ಕೊಂಡು ಕಾದು ಕುಳಿತಿದ್ರು ಇವರು. ದರೋಡೆಗೆ ಸ್ಕೆಚ್ ಅಲ್ಲೇ ರೆಡಿ ಆಗಿದೆ ಅಂತ ಹೇಳಲಾಗ್ತಿರೋದು. ಪಿಂಕ್ ಟೀ ಶರ್ಟ್ ಹಾಗೂ ಚೆಕ್ ಶರ್ಟ್ ಹಾಕಿರೋ ವ್ಯಕ್ತಿಗಳ ಮೇಲೆ ಅನುಮಾನ ವ್ಯಕ್ತವಾಗ್ತಿದೆ. ಫೋಟೋಸ್ ನೋಡ್ತಿದ್ರೆ ಇವರೇ ಆ ದೃಶ್ಯದಲ್ಲಿ ಶೂಟ್ ಮಾಡಿ ಖಾರದ ಪುಡಿ ಎರಚಿ ಎಲ್ಲ ಓಡ್ ಹೋಗ್ತಾರಲ್ಲ, ಅಲ್ಲಿದ್ದವರು ಇಲ್ಲಿದ್ದವರು ಒಂದೇ ಅನ್ನೋ ರೀತಿಯ ಅನುಮಾನ ವ್ಯಕ್ತವಾಗ್ತಿದೆ. ಮತ್ತು ರೂಮ್ ಪಡೆಯುವಾಗ ಇಬ್ಬರ ಚಲನವಲನದಲ್ಲೂ ಕೂಡ ಒಂದಿಷ್ಟು ಕ್ಲೂ ಸಿಗ್ತಿರೋದೀಗ. ಮುಂಜಾನೆ ಇದೆಲ್ಲ ನಡೆಸಿ ದರೋಡೆ ಮಾಡಿ ಹಣದ ಪೆಟ್ಟಿಗೆಯೊಂದಿಗೆ ಪರಾರಿಯಾಗಿ ಈ ಥರನೇ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಪ್ಲಾನ್ ಆಗಿತ್ತು ಅನ್ನುವ ಸುಳಿವು ಸಿಕ್ಕಿದೆ. ಸುಮಾರು 9 ತಂಡಗಳಾಗಿ ಈಗ ದರೋಡೆಕೋರರ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಯಾಕಂದ್ರೆ ಇದು ಅತ್ಯಂತ ಭೀಕರವಾಗಿದೆ, ಮೈ ನಡುಗಿಸೋ ರೀತಿ ಇದೆ. ಹಾಡು ಹಗಲು ಬರ್ತಾರೆ, ಶೂಟ್ ಮಾಡ್ತಾರೆ ಕಂಡ ಕಂಡವರನ್ನ. 7 ಸುತ್ತಿನ ಗುಂಡಿನ ದಾಳಿ, ಬೀದಿಯಲ್ಲಿ ಜನ ಸುತ್ತಮುತ್ತಲು ನಿಂತಿದ್ದಾರೆ, ನೋಡ್ತಿದ್ದಾರೆ. ಆದ್ರೆ ಅಸಹಾಯಕರಾಗಿ ಏನ್ ಮಧ್ಯದಲ್ಲಿ ನುಗ್ಗೋಕ್ಕಾಗಲ್ಲ ಅವ್ರನ್ನ ಬಚಾವ್ ಮಾಡೋದಿಕ್ಕೆ. ಆ ಸಿಬ್ಬಂದಿ, ಬ್ಯಾಂಕ್ ಮತ್ತು ATMಗೆ ಹಣ ಹಾಕೋ ಸಿಬ್ಬಂದಿ ಪಾಪ ಏನೂ ಮಾಡೋದಿಕ್ಕಾಗದೆ ಕೆಲವರಲ್ಲಿ ತಡೆಯೋದಕ್ಕೆ ಹೋದವ್ರ ಮೇಲೆ ಖಾರದ ಪುಡಿ ಹಾಕ್ತಾರೆ, ಮತ್ತೆ ಶೂಟ್ ಮಾಡಿ ಅತ್ಯಂತ ಸಮೀಪದಿಂದ ಶೂಟ್ ಮಾಡಿರೋದ್ರಿಂದ ಅಲ್ಲೇ ಜೀವನ ಹೋಗ್ಬಿಡುತ್ತೆ ಅವ್ರದ್ದು. ಪಾಪ ಅವ್ರ ಫ್ಯಾಮಿಲಿ ಅವ್ರು ಇವತ್ತು ಶವಾಗಾರದ ಬಳಿ ನೋಡೋದಕ್ಕಾಗ್ತಿಲ್ಲ ಆ ದೃಶ್ಯ, ಯಾವ ರೀತಿ ಅಳ್ತಾ ಇದ್ದಾರೆ ಆ ಫ್ಯಾಮಿಲಿಗೆ. ಅನಿರೀಕ್ಷಿತ ಘಟನೆ ಇದು, ಯಾರು ಊಹೆ ಮಾಡ್ಕೊಳ್ಳೋಕಾಗದ ಘಟನೆ. ಈ ಕೆಲಸದಲ್ಲಿ ಇಂಥದ್ದೊಂದು ಥ್ರೆಟ್ ಎದುರಾಗಬಹುದು ತನ್ನ ಮನೆ ಮಗನಿಗೆ ಅಂತ ಊಹೆನೂ ಮಾಡಿರ್ಲಿಲ್ಲ. ಅಷ್ಟು ಭೀಕರವಾಗಿ ಈ ಘಟನೆ ನಡೆದಿದೆ.
ಇಂಟ್ರೆಸ್ಟಿಂಗ್ ಅಂದ್ರೆ ಇಲ್ಲಿ ಈಗ ಪೊಲೀಸರ ತನಿಖೆಯಲ್ಲಿ ಸಿಗ್ತಿರುವಂತಹ ಮಹತ್ವದ ವಿಚಾರ ಏನಪ್ಪಾ ಅಂತ ಕೇಳಿದ್ರೆ, ಗನ್ ಮ್ಯಾನ್ ಸೆಕ್ಯೂರಿಟಿಗೆ ಈ ವಾಹನದಲ್ಲಿ ಗನ್ ಮ್ಯಾನ್ ಇರ್ತಾರಲ್ಲ, ಅವರು ಲೇಟ್ ಆಗಿ ಬರ್ತೀನಿ ಇವತ್ತು ಅಂತ ಹೇಳಿದ್ರಂತೆ. ಸೊ ಈ ಒಂದು ಪಾಯಿಂಟ್ ಸುತ್ತ ಅನುಮಾನ ಬರ್ತಿದೆ. ಗನ್ ಮ್ಯಾನ್ ಲೇಟ್ ಆಗಿ ಬರ್ತೀನಿ ಅಂತ ಹೇಳಿದ್ದು ಯಾರಿಗೋ ಗೊತ್ತಾಗಿರ್ಬೇಕು, ಇಲ್ಲ ಅಂದ್ರೆ ಗನ್ ಮ್ಯಾನ್ ರಿಲೇಟೆಡ್ ಆಗಿ ಏನಾರು ಅಲ್ಲಿ ಲಿಂಕ್ ಇದೆಯೋ ಎಲ್ಲವೂ ಕೂಡ ಪೊಲೀಸರ ತನಿಖೆಯಲ್ಲೇ ಗೊತ್ತಾಗಬೇಕು. ಗನ್ ಮ್ಯಾನ್ ಇಲ್ಲದಿರುವ ಸಮಯಕ್ಕೆ ಸ್ಕೆಚ್ ಹಾಕಿದ್ದಾರೆ ಅಂದ್ರೆ ಯಾರೋ ಈ ಏಜೆನ್ಸಿಗೆ ಲಿಂಕ್ ಇರುವಂತವರೇ ಇರಬಹುದು. ಬಹುತೇಕ ಅದೇ ರೀತಿ ಪ್ಲಾನ್ ಆಗಿರೋ ತರ ಕಾಣಿಸ್ತಾ ಇದೆ. ಆದ್ರೆ ಆ ಘಟನೆ ಮಾತ್ರ ಯಾವ ತರ ಇದೆ ಅಂದ್ರೆ, ಜನ ನಿಂತಿದ್ದಾರೆ, ಶೂಟ್ ಮಾಡಿ ಅಲ್ಲಿ ಉರುಳು ಬೀಳ್ತಾರೆ ಆ ವ್ಯಕ್ತಿ, ಪೆಟ್ಟಿಗೆ ಎತ್ಕೊಂಡು ಓಡ್ತಾರೆ. 90 ಲಕ್ಷಕ್ಕೂ ಅಧಿಕ ಹಣ ಬ್ಯಾಂಕ್ಗೆ ATMಗೆ ಹಾಕೋಕೆ ತಂದಿದ್ದ ಹಣ ಎಸ್ಕೇಪ್. ಅದು ಜನರ ಕಣ್ಣು ಮುಂದೆ ಎಷ್ಟೊಂದು ಜನ ನಿಂತಿದ್ದಾರೆ. ಪೊಲೀಸರು ಓಡೋಡ್ ಬರ್ತಾರೆ. ಆಮೇಲೆ ಕಂಪ್ಲೇಂಟ್ ಹೋಗ್ತಿದ್ದ ಹಾಗೆ ಜನ ಸುತ್ತಮುತ್ತಲು ಅಲ್ಲಿದ್ದವರೆಲ್ಲ, ಆ ಕಚೇರಿ ಆ ಕಡೆ ಈ ಕಡೆ ಸರ್ಕಾರಿ ಕಚೇರಿಗಳಲ್ಲಿದ್ದವರು ಎಲ್ಲ ಹೊರಗಡೆ ಬಂದು ಸೇರಿರ್ತಾರೆ. ಬ್ಯಾರಿಕೇಡ್ ಹಾಕಿದ್ದಾರೆ. ಗುಂಡಿನ ಕವಚ, ಏನು ನಿರ್ಜೀವ ಗುಂಡುಗಳೆಲ್ಲ ಬಿದ್ದಿರೋದಲ್ಲಿ ಕಾಣಿಸ್ತಿದೆ. ಅಷ್ಟು ಭೀಕರವಾಗಿ ದಾಳಿ ನಡೆದಿದೆ. 7 ಸುತ್ತಿನ ಗುಂಡಿನ ದಾಳಿ, ಖಾರದ ಪುಡಿನೂ ಎರಚಿ, ಅದು ಕೂಡ ಹಾಡ ಹಗಲು ಈ ರೀತಿ ನಡೆಯೋಕ್ ಶುರು ಆಗ್ಬಿಟ್ರೆ ಇನ್ನು ಜನ ಓಡಾಡೋದು ಹೇಗೆ ಅನ್ನುವ ಆತಂಕವನ್ನ ಸೃಷ್ಟಿಸಿರುವ ಘಟನೆ ಇದು. ನೋಡಿ, ಆ ದೃಶ್ಯವನ್ನ ಕ್ಲಿಯರ್ ಆಗಿ ನಾವು ಗಮನಿಸಬಹುದು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಇಬ್ಬರು ATM ಸಿಬ್ಬಂದಿ ಹಣದ ಟ್ರಂಕ್ ತಗೊಂಡು ಬರ್ತಾರೆ. ಭದ್ರತಾ ವಾಹನದ ಹತ್ರ 93 ಲಕ್ಷ ರೂಪಾಯಿ ಇದ್ದಂತಹ ಟ್ರಂಕ್ ಅದು, ಅದನ್ನು ಕೆಳಗಿಟ್ಟು ಭದ್ರತಾ ವಾಹನದ ಡೋರ್ ತೆಗಿತಿರ್ತಾರೆ. ಇನ್ನೇನ್ ಹಣ ಒಳಗಿಟ್ಟೇ ಬಿಟ್ಟಿರ್ತಾರೆ. ಆ ಟ್ರಂಕ್ ಅನ್ನು ವ್ಯಾನ್ ಒಳಗೆ ಇಡಬೇಕು ಅಂತ ಕೈ ಹಾಕುವಷ್ಟರಲ್ಲಿ ATM ವಾಹನದ ಹಿಂದೆ ನಿಂತಿದ್ದಂತಹ ಕಾರಿನ ಹಿಂದೆ ಅವತುಕೊಳ್ತಿದ್ದಂತಹ ದರೋಡೆಕೋರರು ಕಪ್ಪು ಬಟ್ಟೆ ಹಾಕೊಂಡು, ಮುಖ ಮುಚ್ಕೊಂಡು, ಹೆಲ್ಮೆಟ್ ಹಾಕೊಂಡು ಓಡೋಡು ಬರ್ತಾನೆ ಆತ. 93 ಲಕ್ಷ ಹಣದ ಟ್ರಂಕ್ ತಂದ ಇಬ್ಬರು ATM ಸಿಬ್ಬಂದಿಗೆ ಮೊದಲು ಖಾರದ ಪುಡಿ ಹಾಕ್ತಾರೆ. ಖಾರದ ಪುಡಿ ಎರಚ್ತಿದ್ದ ಹಾಗೆ ಇನ್ನೊಬ್ಬ ದರೋಡೆಕೋರ ಹಿಂದೆ ಓಡ್ ಬರ್ತಾನೆ. ATM ಸಿಬ್ಬಂದಿ ಹತ್ರ ಹಣದ ಟ್ರಂಕ್ ಅನ್ನ ಕಿತ್ಕೊಳ್ಳೋಕ್ ಹೋಗ್ತಾನೆ. ಆಗ ಆ ಟ್ರಂಕ್ ಅನ್ನ ತಬ್ಬಿಕೊಂಡು ಮಲಗ್ತಾನೆ ಒಬ್ಬ. ಒಂದಲ್ಲ ಎರಡಲ್ಲ ಐದಾರು ಸುತ್ತು ಗುಂಡು ಹಾರಿಸಿ ಗುಂಡೇಟು ತಿಂದು ಪಾಪ ಆತ ರಕ್ತದ ಮಡುವಿನಲ್ಲಿ ATM ಸಿಬ್ಬಂದಿ ನೆಲಕ್ಕೆ ಉರುಳು ಬಿದ್ದ ಮೇಲೆ ಪಾಪ ಆತ ತನ್ನ ಜೀವನೂ ಲೆಕ್ಸಿಲ್ಲ. ನೋಡಿ ಅಲ್ಲಿ ಆ ಟ್ರಂಕ್ ಅನ್ನ ತಬ್ಬಿಕೊಂಡು ಮಲಗ್ಬಿಡ್ತಾನೆ, ಎತ್ಕೊಂಡು ಹೋಗಕ್ ಆಗ್ಲೇಬಾರ್ದು ಅಂತ. ಜೀವ ಲೆಕ್ಸಲ್ಲ ಅಲ್ಲಿ. ಸಾಮಾನ್ಯರಾದ್ರೆ ಕೈಯಲ್ಲಿ ಖಾರದ ಪುಡಿ ಆಯುಧಗಳಿವೆ ಅಂದ್ರೆ ಓಡ್ತಾರೆ, ಬಟ್ ಆತ ತಬ್ಬಿಕೊಂಡು ಮಲ್ಕೊಂಡಿದ್ದಾನೆ ಪೆಟ್ಟಿಗೆ, ಯಾವ ಕಾರಣಕ್ಕೂ ಕೊಡಲ್ಲ ಅಂತ. ಆಮೇಲೆ ಗುಂಡು ಹಾರಿಸಿದಾಗ ರಕ್ತದ ಮಡುವಿನಲ್ಲಿ ಆತನ ಜೀವ ಹೋಗುತ್ತೆ. ಇನ್ನೊಬ್ಬ ವ್ಯಕ್ತಿ ಎದೆಗೂ ಕೂಡ ಗುಂಡೇಟು ಬೀಳುತ್ತೆ. ಒಬ್ಬನನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಆತನ ಪರಿಸ್ಥಿತಿನೂ ಗಂಭೀರ. ಅಷ್ಟೊತ್ತಿಗೆ ಈತ ಅಲ್ಲಿ ಕುಸಿದ ಸ್ಪಾಟ್ ಅಲ್ಲೇ ಜೀವ ಹೋಗ್ಬಿಡುತ್ತೆ. ಕೊನೆಗೆ ಅವರು ಎತ್ತುಕೊಂಡು ಬೈಕಲ್ಲಿ ಏನೋ ಈಸಿಯಾಗಿ ಸಿಕ್ಕೇ ಬಿಡ್ತು, ಜನರ ಮಧ್ಯೆ ಆರಾಮಾಗಿ ಎತ್ಕೊಂಡು ಹೋಗೇ ಬಿಡ್ತಾರೆ ಟ್ರಂಕನ್ನು. ಆ ದೃಶ್ಯ ಮಾತ್ರ ಮೈ ನಡುಗಿಸೋ ರೀತಿ ಇದೆ. ಆದ್ರೆ ಆ ATM ಸಿಬ್ಬಂದಿ ಪಾಪ ಅದನ್ನ ಏನ್ ಮಾಡಿದ್ರು ಬಿಟ್ಕೊಡಲ್ಲ ಅಂತ ಪ್ರಯತ್ನ ಮಾಡಿದ್ರಲ್ಲ, ಅದನ್ನು ಮಾತ್ರ ನಿಜಕ್ಕೂ ಅಪ್ರಿಷಿಯೇಟ್ ಮಾಡಲೇಬೇಕು. ತನ್ನ ಜೀವಕ್ಕೆ ಅಪಾಯ ಆಗಬಹುದು ಅಂತ ಗೊತ್ತಿತ್ತು ಅವ್ರಿಗೆ. ಕೊನೆಗೆ ಆ ಟ್ರಂಕ್ ಹೊತ್ಕೊಂಡು ಹೋಗ್ತಾರೆ, ಬೈಕ್ ಮೇಲೆ ಹಾಕೊಳ್ಳೋಕ್ ನೋಡ್ತಾರೆ, ಟ್ರಂಕ್ ಸಮೇತ ನೆಲಕ್ ಬೀಳ್ತಾನೆ ದರೋಡೆಕೋರ. ಆದ್ರೂ ಬಿಡದೆ ಆ ದುಡ್ಡೆಲ್ಲ ಚೆಲ್ಲಿ ಹೋಗಿರತ್ತೆ, ಕೈಗೆ ಸಿಕ್ಕಷ್ಟು ಬಾಚಿಕೊಂಡು ಕಂಟ್ರೋಲ್ ತಪ್ಪಿ ಟ್ರಂಕ್ ನೆಲಕ್ಕೆ ಬಿದ್ರೂ ಬಿಡದೆ ಹಠ ಏನು ಅವ್ರದ್ದು ಪ್ಲಾನ್ ಆಗಿತ್ತಲ್ಲ ಅದೇ ರೀತಿಯಲ್ಲಿ ದೋಚ್ಕೊಂಡು ಓಡ್ತಾರೆ. ಆ ಹಣವನ್ನ ಟ್ರಂಕ್ಗೆ ಹಾಕೊಂಡು ಸಿಕ್ಕಷ್ಟು ಬೈಕ್ ಮೇಲೆ ಇಟ್ಕೊಂಡು ಹೊರಟು ಹೋದ್ರು. ಒಟ್ಟಿನಲ್ಲಿ ಈ ದೃಶ್ಯ ಮಾತ್ರ ಕಂಗಾಲ್ ಮಾಡಿದೆ. ಸುಮಾರು ಬೆಳಗ್ಗೆ 11 ಗಂಟೆ ಅಷ್ಟೊತ್ತಿಗೆ ನಡೆದಂತ ಘಟನೆ ಇದು ಬೀದರ್ನಲ್ಲಿ. ಈ ರೀತಿನೂ ಅಚಾನಕ್ಕಾಗ ಬಂದು ದಾಳಿ ನಡಿಬಹುದಾ ಅನ್ನೋ ಮಟ್ಟಿಗೆ ಜನ ಹೌಹಾರು ಹೋಗಿದ್ದಾರೆ. ಅವ್ರ ಕೈಲಿದ್ದಂತ ಆಯುಧಗಳು, ಅವ್ರು ನಡ್ಕೊಂಡ ರೀತಿಗೆ. ಪೊಲೀಸರಿಗೆ ಇದೆಲ್ಲ ಒಂದೊಂದೇ ರಹಸ್ಯವನ್ನ, ಬೇರೆ ರಾಜ್ಯದ ಲಿಂಕು ಮತ್ತು ಆ ಗನ್ ಮ್ಯಾನ್ ಹೇಳಿಕೆ ಎಲ್ಲವನ್ನೂ ಕೂಡ ಒಂದೊಂದೇ ಹೊರಗೆಳಿತಾ ಇದ್ದಾರೆ ಹಲವು ತಂಡಗಳನ್ನ ರಚನೆ ಮಾಡುವ ಮೂಲಕ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.